ಸರ್, ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಬಹುತೇಕ ಇವತ್ತು ಮುಗಿದಿದೆ ಅಂದ್ಕೊಂಡಿದ್ದೀವಿ. ಸೊ ಈ ಚನ್ನಗಿರಿ ತಾಲೂಕೊಳಗಡೆ ಎಲ್ಲಿವರೆಗೆ ರೀಚ್ ಆಗಿದೆ, ಆಮೇಲೆ ಈ ಸಮಗ್ರ ಮಾಹಿತಿ ಯಾವಾಗಿಂದ ಪ್ರಾರಂಭ ಆಯಿತು, ಅದ್ರ ಬಗ್ಗೆ ಒಂಚೂರು ಸಮಗ್ರ ಮಾಹಿತಿಯನ್ನು.
ಈಗ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಸಂಬಂಧ ಮಾನ್ಯ ಘನ ಸರ್ಕಾರವು 22/9/2025ರಿಂದ 18/10/2025ರವರೆಗೆ ನಮ್ಮ ಚನ್ನಗಿರಿ ತಾಲೂಕಿಗೆ ಸಂಬಂಧಿಸಿದಂತೆ ಜನಗಣತಿಯ ಆಧಾರದ ಮೇಲೆ 3,35,581 ಜನಗಳು ಇದ್ದು, ಅದರೊಳಗೆ 3,26,604, ಶೇಕಡ 97.4ರಷ್ಟು ನಮ್ಮದು ಈಗಾಗಲೇ ಸಮೀಕ್ಷೆ ಆಗಿದೆ. ಇನ್ನು 9,977 ಮಾತ್ರ ಬಾಕಿ ಇದೆ. ಅದರಲ್ಲಿ ಮರಣ ಹೊಂದಿರುವಂತಹ ಪ್ರಕರಣಗಳು 5,228 ಇದ್ದಾವೆ. ಮದುವೆಯಾಗಿ ಬೇರೆ ಕಡೆ ವಾಸ ಇರುವಂಥವರು 2,362, ಸ್ಥಳಾಂತರಗೊಂಡಂಥವರು 1,876, ಈಗ ಸಮೀಕ್ಷೆ ಬೇಡ ಅಂತೇಳಿ ನಿರಾಕರಣೆ ಮಾಡಿರುವಂಥವರು 1,876, ಅದೇ ರೀತಿ ಅಲ್ಲ 380, ಒಟ್ಟು 9,846 ಈ ವಿಚಾರವಾಗಿ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮ ಚನ್ನಗಿರಿ ತಾಲೂಕಲ್ಲಿ 789 ಬ್ಲಾಕ್ಗಳಿದ್ದು, 789 ಬ್ಲಾಕ್ಗಳಿಗೂ ಕೂಡ ಶಿಕ್ಷಣ ಇಲಾಖೆ ಇರ್ಬೋದು ಅಥವಾ ಪುರಸಭೆ ಇರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಎಲ್ಲ ಅಧಿಕಾರಿಗಳನ್ನು ನಾವು ಇದಕ್ಕೆ ಗಣತಿದಾರರನ್ನಾಗಿ ನಿಯೋಜನೆಗೊಳಿಸಿದ್ವಿ. ಅದರಂತೆ ಅವರು ಕೂಡ ಯಶಸ್ವಿಯಾಗಿ ಕಾರ್ಯನ ಇದು ಈವರೆಗೆ ಮಾಡಿದ್ದಾರೆ. ಅದೇ ರೀತಿ ಅವರಿಗೆ 789 ಜನಕ್ಕೆ ಮೇಲ್ವಿಚಾರಕರಾಗಿ 45 ಜನ ಮೇಲ್ವಿಚಾರಕರನ್ನು ಆಯೋಜನೆ ಮಾಡಿದ್ವಿ. ಅದರಂತೆ ಅವರು ಮೇಲ್ವಿಚಾರಕರು ಕೂಡ ಅಷ್ಟೇ ಯಶಸ್ವಿಯಾಗಿ ಮಾಡಿದ್ದಾರೆ. ಅದೇ ರೀತಿ ನಮಗೆಲ್ಲರೂ ಕೂಡ ಹೋಬಳಿಗೆ ಒಬ್ಬರನ್ನ ತಂಡವಾಗಿ ನೋಡಲ್ ಅಧಿಕಾರಿಯನ್ನಾಗಿ ನೇಮಕ ಮಾಡಿದ್ವಿ. ಅದೇ ಅವರು ಕೂಡ ಪ್ರತಿ ಹೋಬಳಿವಾರಿಗೆ ನೋಡಲ್ ಅಧಿಕಾರಿಗಳು ಕೂಡ ಯಶಸ್ವಿಯಾಗಿ ಕಾರ್ಯನ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಇದಕ್ಕೆ ನಮ್ಮೊಂದಿಗೆ ಪ್ರತಿದಿನ ಇದ್ದು ಸಂಜೆಯ ಈ ಕಾರ್ಯಕ್ಕೆ ನಮ್ಮ ಪ್ರಗತಿ ವರದಿ ಮತ್ತು ನಮ್ಮ ಪ್ರತಿದಿನ ನಡೆಯುವಂಥ ವಿಡಿಯೋ ಸಂವಾದದಲ್ಲಿ ಹಾಜರಾಗಿ ಅವರು ಕೂಡ ಸಲಹೆ ಕೊಟ್ಟು ಸಂಪೂರ್ಣ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ಅವರಿಗೂ ಕೂಡ ನಾನು ತಾಲೂಕಾಡಳಿತ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ನಮಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದಕ್ಕೆ ಇನ್ವಾಲ್ವ್ ಆಗಿರೋದ್ರಿಂದ ಇಷ್ಟು ಪ್ರಗತಿ ಆಗಕ್ಕೆ ಸಾಗಲಿಕ್ಕೆ ನಮ್ಮದು ಕಾರಣ ಆಗಿದೆ. ಜಿಲ್ಲೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಈಗ ಇವತ್ತಿನ ಪ್ರಕರಣ ಇವತ್ತಿನ ನಮ್ಮೆಲ್ಲ ನೋಡಿರುವೆ ಇವತ್ತಿನ ಮುಕ್ತಾಯಗೊಳಿಸ್ಬೋದು ಅಂತ ನಮ್ಮ ಸರ್ಕಾರದ ಏನು ನಿರ್ದೇಶನ ಬರುತ್ತೆ ಆ ನಿರ್ದೇಶನಡಿ ನಾವೆಲ್ಲರೂ ಕೂಡ ಇವತ್ತು ಕೆಲಸ ಮಾಡಿದ್ದೀವಿ. ತಾಲೂಕು ಆಡಳಿತ ವತಿಯಿಂದ ಎಲ್ಲ ನನ್ನ ಈವರೆಗೆ ಚನ್ನಗಿರಿ ತಾಲೂಕಿನಲ್ಲಿ ಸಮೀಕ್ಷೆ ಕಾರ್ಯಕ್ಕೆ ನಿಯೋಜನೆಗೊಂಡಂತಹ 1,000 ಜನ ಎಲ್ಲ ನಮ್ಮ ಸರ್ಕಾರಿ ನೌಕರರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೆ ನಾನು ಈಗ ಮರಣ ಹೊಂದಿರೋಂಥ ಅದರಲ್ಲಿ ಮರಣ ಹೊಂದಿರುವಂತಹವರು 5,228 ಜನ ಮರಣ ಹೊಂದಿದ್ದಾರೆ. ಮದುವೆಯಾಗಿ ಗಂಡನ ಮನೆಯಲ್ಲಿ ವಾಸ ಇರುವಂಥವರು 2,362, ಸ್ಥಳಾಂತರಗೊಂಡಂಥರು 1,876, ನಿರಾಕರಣೆ ನನಗೆ ನಮಗೆ ಸಮೀಕ್ಷೆ ಬೇಡ ಅಂದರು 380 ಜನ ಇದ್ದಾರೆ.
ಸರ್, ಬಹುತೇಕ 100%ಗೆ ರೀಚ್ ಆಗಿದ್ದೀರಾ ಅಂತೇಳಿ, ಬಹುತೇಕ 100% ಆಗಿದೆ.
ಆಗಿದೆ. ಬಹುತೇಕ ಅಲ್ಲ, ಇನ್ನು 100% ನಾವು ರೀಚ್ ಆಗಿದೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಶೇಕಡ 97% ಸಮೀಕ್ಷೆ ಆಗಿದ್ದು, ಇದರ ಸಮೀಕ್ಷೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಸಮೀಕ್ಷೆ ಇಷ್ಟೊಂದು ಯಶಸ್ವಿಯಾಗಿ ಸಮೀಕ್ಷೆ ಆಗಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು ಎಲ್ಲ ಇಲಾಖೆಗಳ ಶಿಕ್ಷಕರಿರ್ಬೋದು, ನಮ್ಮ CDPO ಕಚೇರಿಯ ಸಿಬ್ಬಂದಿಗಳಿರ್ಬೋದು, ಹಾಗೆ ಪುರಸಭೆಯ ಸಿಬ್ಬಂದಿ ಇರ್ಬೋದು, ಹಾಗೆ ಕಂದಾಯ ಇಲಾಖೆ ಇರ್ಬೋದು, ಇತರ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು ಕೂಡ ಸುಮಾರು 789 ಗಣತಿದಾರರು ಈ ಸಮೀಕ್ಷೆ ಕಾರ್ಯದಲ್ಲಿ ತೊಡಗಿದ್ದು, ಅದಕ್ಕೆ ಮೇಲ್ವಿಚಾರಕರಾಗಿ ಸುಮಾರು 45 ಜನ ಮೇಲ್ವಿಚಾರಕರು ಕಾರ್ಯವನ್ನು ನಿರ್ವಹಿಸಿ ಅತ್ಯಂತ ಯಶಸ್ವಿಯಾಗಿ ಈ ಸಮೀಕ್ಷೆಯನ್ನು ಸರ್ಕಾರದ ಆಶಯದಂತೆ ಮುಗಿಸಿರುತ್ತಾರೆ. ಹಾಗಾಗಿ ಆ ಎಲ್ಲ ಸಮೀಕ್ಷೆದಾರರಿಗೆ ಮತ್ತು ಎಲ್ಲ ಮೇಲ್ವಿಚಾರಕರಿಗೆ ಮತ್ತು ಈ ಒಂದು ಸಮೀಕ್ಷಾ ಕಾರ್ಯಕ್ಕೆ ಮಾಸ್ಟರ್ ಟ್ರೈನರ್ ಆಗಿ 15 ಜನ ಇದ್ದರು. ಆ 15 ಜನರ ಒಂದು ಎಲ್ಲ ಸಲಹೆ ಮತ್ತು ಮಾರ್ಗದರ್ಶನಗಳಂತೆ ಸಮೀಕ್ಷೆಯನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಹಾಗಾಗಿ ಈ ಸಮೀಕ್ಷೆಯನ್ನು ಪೂರ್ಣಗೊಳಿಸಲಿಕ್ಕೆ ಸಹಕರಿಸಿದಂಥ ನಮ್ಮ ತಾಲೂಕಿನ ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಅತ್ಯಂತ ಸಲಹೆ ಮಾರ್ಗದರ್ಶನಗಳನ್ನು ಪ್ರತಿದಿನವೂ ಕೂಡ ಮೇಲ್ವಿಚಾರಣೆಗಳನ್ನು ಮಾಡ್ತಾ ಮಾರ್ಗದರ್ಶನವನ್ನು ಮಾಡ್ತಾ ನಮ್ಮ ಗಣತಿದಾರರಿಗೆ ಸಮೀಕ್ಷೆಯನ್ನು ಯಶಸ್ವಿಯಾಗಿ ಮುಗಿಸಲಿಕ್ಕೆ ಸಹಕರಿಸಿದ್ದಾರೆ. ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಸಮೀಕ್ಷೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಕೆಲವು ಯಾವುದೇ ರೀತಿಯಾಗಿರ್ತಕ್ಕಂಥ ಗಣತಿದಾರರಿಗಿರ್ಬೋದು, ಮೇಲ್ವಿಚಾರಕರಿಗಿರ್ಬೋದು, ನಮ್ಮ ತಾಲೂಕಿನ ನೋಡಲ್ ಅಧಿಕಾರಿಗಳು ಮತ್ತು ಈ ಒಂದು ಸಮೀಕ್ಷೆಯ ಉಸ್ತುವಾರಿಯನ್ನು ನೋಡಿಕೊಂಡಂತಹ ನಮ್ಮ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಸಾಹೇಬರು ಯಾವುದೇ ರೀತಿಯಾಗಿರ್ತಕ್ಕಂತಹ ತೊಂದರೆಯನ್ನು ಮಾಡದಂತೆ ಎಲ್ಲ ಸಮೀಕ್ಷೆದಾರರನ್ನು ಮತ್ತು ನೌಕರ ವರ್ಗವನ್ನು ಅತ್ಯಂತ ಆತ್ಮೀಯವಾಗಿ ಅವರ ಜೊತೆ ಒಡನಾಟವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನು ನೌಕರ ಸಂಘದ ಪರವಾಗಿ ಮತ್ತು ಎಲ್ಲ ಶಿಕ್ಷಕರ ಪರವಾಗಿ ಕೂಡ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಿಗೆ ಮತ್ತು ತಾಲೂಕಿನ ಎಲ್ಲ ಮುಖ್ಯ ಎಲ್ಲ ಇಲಾಖೆಗಳ ಅಧಿಕಾರಿಗಳಿಗೂ ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಅವರನ್ನು ಅಭಿನಂದಿಸ್ತಾ ಇದ್ದೀನಿ. ಧನ್ಯವಾದಗಳು.